ರಾಹುಲ್ ಗಾಂಧಿ ಅವರು ಒಂದು ನಾಟಕ ಕಂಪನಿ ತೆಗ್ದಾರ. ಬರೀ ಮಾಡಿದ್ದೆಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ನಾಟಕಗಳು. ಇವತ್ತಿನ ನಾಟಕದಾಗ ರಾಹುಲ್ ಗಾಂಧಿ ಅವ್ರ ಪಾತ್ರ ಕ್ಯಾಮ್ರಾಮನ್ ಪಾತ್ರ.
आजकल क्या हो रहा है भाई?
आजकल मैं जो भी बोलता हूँ ये करता है, मेरे लिए करता है।
हाँ, अच्छा, कैसे क्या? आप क्या क्या बोल रहे हो?
अब मैं कुछ भी चाहता हूँ।
क्या चाहते हो आप?
ಅವ್ರಿಗೆ ಅಧಿವೇಶನ ಅಂದ್ರನ ಒಂದ ನಾಟಕ ಮಾಡೋ ಸ್ಥಳ ಆಗೇತಿ. ರಾಹುಲ್ ಗಾಂಧಿ ಮತ್ತ ಅವರ ನಾಟಕ ಕಂಪ್ನಿಗೆ ಇದೇನ್ ಹೊಸಾದಲ್ರಿ. ನಮಸ್ಕಾರ್ರಿ. ರಾಹುಲ್ ಗಾಂಧಿ ಅವರು ಒಂದ್ ನಾಟಕ ಕಂಪನಿ ತೆಗ್ದಾರ. ಅದು ಚಳಿಗಾಲದ ಅಧಿವೇಶನ ದಿನ ಪ್ರಾರಂಭ ಆಗಿದ್ದು ಇನ್ನ ತಕನು ಭರ್ಜರಿ ಪ್ರದರ್ಶನ ಕಾಣಕತ್ತೈತಿ. ಚಳಿಗಾಲದ ಅಧಿವೇಶನ ಚಾಲು ಆಗಿದ್ದ ಆಗಿದ್ದು ರಾಹುಲ್ ಗಾಂಧಿ ಅವ್ರು ಒಂದ್ ದಿನ ಒಳಗ್ ಕೂತ ಏನ್ ಸಮಸ್ಯೆ ಅದಾವಪ್ಪ, ನಮ್ಮೂ ಸಮಸ್ಯೆ ಇವು ಅದಾವಪ್ಪ ಅಂತ ಒಂದೂ ದಿನ ಮಾತಾಡ್ಲಿಲ್ರಿ. ಬರೀ ಮಾಡಿದ್ದೆಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ನಾಟಕಗಳು. ಅದಾನಿ ಅನ್ನೋ ಟೈಟಲ್ ಇಟ್ಕೊಂಡು ಅವ್ರ ನಾಟಕ ಮಾಡ್ಕೋತಾ ಬರಾಕತ್ತಾರ. ಅಧಿವೇಶನದಾಗ ಬಾವಿಗಿಳಿದ್ ಹೋರಾಟ ಮಾಡಿದ್ರು, ಏನೇನೇನೇನೋ ಡ್ರಾಮಾಗಳ್ ಮಾಡಿದ್ರು, ಹೊರಗ್ ಬಂದ ಮಾಸ್ಕ್ ಮಾಡಿಸ್ಕೊಂಡ್ರು, ಅದಾನಿ ಹೆಸರ್ಲೆ ಟಿ ಶರ್ಟ್ ಮಾಡಿಸ್ಕೊಂಡ್ರು. ಹಿಂಗ ಒಂದಕ್ಕಿಂತ ಒಂದು ಕೂಗಾಟ, ಹಾರಾಟ, ಕಿರ್ಚಾಟ ಇದ್ದಿದ್ದುವ ಇದ್ದು. ಟ್ರೋಲರ್ಸ್ ಗಳಿಗಂತ್ರು ರಾಹುಲ್ ಗಾಂಧಿ ಒಂದ್ ಒಳ್ಳೆ ಸಬ್ಜೆಕ್ಟ್ ಇದ್ದಂಗ, ದಿನಾನು ಟ್ರೋಲ್ ಆಗಾಕತ್ತಾರ. ಆದ್ರೂ ಅದಾನಿ ಮ್ಯಾಟ್ರ ಬಿಡುವಾರು. ಇವತ್ತಂತ್ರು ಅವ್ರ ನಾಟಕ ಕಂಪನಿ ಹದ್ದು ಮೀರಿತ್ತು. ಅದಾನಿದ ಮೋದಿದ ಫೋಟೋ ತಮ್ಮ ಮುಖಕ್ ಹಾಕೊಂಡು ಕಾಂಗ್ರೆಸ್ ಕಾರ್ಯಕರ್ತರನ್ನ ಮೋನೋ ಆಕ್ಟ್ ಮಾಡಾಕತ್ತಿದ್ರು. ಇದೊಂದು ದೊಡ್ಡ ಡ್ರಾಮಾ. ಅದನ್ನ ರಾಹುಲ್ ಗಾಂಧಿ ಅವ್ರು ಖುದ್ದು ವಿಡಿಯೋ ಮಾಡತ್ತಿದ್ರು. ಇವತ್ತಿನ ನಾಟಕದಾಗ ರಾಹುಲ್ ಗಾಂಧಿ ಅವ್ರ ಪಾತ್ರ ಕ್ಯಾಮ್ರಾಮನ್ ಪಾತ್ರ. ಎಂತೆಂತ ಪ್ರಶ್ನೆ ಕೇಳುದು, ಎಂತೆಂತ ಡ್ರಾಮಾ ಮಾಡೋದು. ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕ ಅದಾರ ಅನ್ನೋದ್ನ ಮರ್ತ್ ಬಿಟ್ಟಾರು. ಅವ್ರಿಗೆ ಅಧಿವೇಶನ ಅಂದ್ರನ ಒಂದ ನಾಟಕ ಮಾಡೋ ಸ್ಥಳ ಆಗೇತಿ.
आप क्या क्या बोल रहे हो?
अब मैं कुछ भी चाहता हूँ।
क्या चाहते हो आप?
कुछ भी, कुछ भी पोर्ट चाहिए, एयरपोर्ट चाहिए, कुछ भी देश में।
अगला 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 आप क्या लेने की कोशिश कर रहे हो?
वो उसके लिए अभी हमारा मीटिंग अभी शाम को है, करके आज डिसाइड कर देंगे कि मीन्स हमारे लिए मैं जो भी करता हूँ ये भाई होने तक मेरे लिए कोई तकलीफ नहीं है।
ये भैया ये भैया ये पार्लियामेंट छोड़ देने भैया।
वो देखते हैं आप आपका आईबीईडीएमजी का
तो आपका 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 रिश्ता, आपके रिश्ते के बारे में थोड़ा बताइए भाई।
हम हम दोनों का एक ही है। मैं जो भी बोलता हूँ
हम तो दोनों एक ही है, हम दोनों मिलके सब करेंगे।
हाँ, अच्छा, और कब से आपकी पार्टनरशिप चल रही है?
हम दोनों पूरा ये हमारा सालों साल का रिलेशन है।
सालों साल से। और फ्यूचर फ्यूचर आपका कैसा है?
हमारा गुजरात बीस साल बीस साल का है हमारा पूरा पूरा देश का।
ये ये आदमी
ये इंडिया इंडिया मैं हूँ।
अच्छा, ये ये आपके कारण पार्लियामेंट क्यों नहीं चलने दे रहे हैं?
ये
हम सारे ऑपोजिशन को मतलब
वो आदमी गायब है, अमित भाई आए नहीं थे आज हाउस में। आज अमित भाई से पूछना पड़ेगा। मैं जो भी बोलता हूँ ये करते हैं।
ये बड़े सीरियस ये बड़े सीरियस लग रहे हैं, कम बोलते हैं आजकल।
और ये दे।
ರಾಹುಲ್ ಗಾಂಧಿ ಮತ್ತ ಅವರ ನಾಟಕ ಕಂಪ್ನಿಗೆ ಇದೇನ್ ಹೊಸಾದಲ್ರಿ. ಹಿಂದೂನು ಇಂಥ ಬಹಳ ನಾಟಕಗಳು ಮಾಡಿದ್ರು. ರಾಹುಲ್ ಗಾಂಧಿ ಅವ್ರ ಇಂಡಿ ಮೈತ್ರಿಕೂಟದ ಟಿ ಎಂ ಸಿ ಪಕ್ಷದ ಕಲ್ಯಾಣ್ ಬ್ಯಾನರ್ಜಿ ಅವರು ರಾಜ್ಯಸಭೆ ಸ್ಪೀಕರ್ ಜಗದೀಪ್ ಧನ್ಕರ್ ಅವ್ರ ತರಾನ ಮಾತಾಡಿ ಮಿಮಿಕ್ರಿ ಮಾಡೋದು, ಅವ್ರ ತರನ ನಾಟಕ ಮಾಡೋದು ಮಾಡಿದ್ರು. ಅವಾಗುನು ಆ ಒಂದು ನಾಟಕದಾಗ ರಾಹುಲ್ ಗಾಂಧಿ ಅವ್ರ ಪಾತ್ರ ಕ್ಯಾಮ್ರಾಮನ್ದಾಗಿತ್ತು. ಅದನ್ನ ವಿಡಿಯೋ ಮಾಡ್ಕೋತ ನಗೋದು, ಒಂದ್ ರೀತಿ ಎಂಜಾಯ್ ಮಾಡಾಕತ್ತಿದ್ರು.
ಇನ್ನ ರಾಹುಲ್ ಗಾಂಧಿ ಅವರು ನಡ್ಯಾಕತ್ತಿದ ಪಾರ್ಲಿಮೆಂಟ್ ಒಳಗ ನಾನು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ತನು ಅಂತೇಳಿ ನರೇಂದ್ರ ಮೋದಿ ಅವ್ರನ್ನ ಹೋಗಿ ತಬ್ಕೊಂಡು ಕಂಡು ಹೊಡೆದು ಎಂತ ನಾಟಕ ಕಲಾ ಪ್ರತಿಭೆ ಇವ್ರೊಳಗ ಐತಿ ಅನ್ನೋದ್ನು ತೋರ್ಸಿದ್ರು. ಅಪ್ಪಿ ತಪ್ಪಿ ರಾಜಕೀಯಕ್ ಬಂದಾರ, ಹೀರೋ ಆಗಿದ್ರ ಎಲ್ಲೋ ಸೂಪರ್ ಹಿಟ್ ಮೂವಿ ಕೊಡ್ತಿದ್ರು ರಾಹುಲ್ ಗಾಂಧಿ ಅವರು.
No, this is not, no, this is not necessary.
ಇದನ್ನೆಲ್ಲಾ ಬಿಟ್ಟು ರಾಹುಲ್ ಗಾಂಧಿ ಅವ್ರಿಗೆ ಒಂದ ಒಂದ್ ಸಮಸ್ಯೆ ಇಲ್ಲ ಅನಿಸ್ತೈತ್ರಿ. ಅವ್ರ ರಾಜ್ಯಕ್ಕ ಅಥವಾ ದೇಶದ ಸಮಸ್ಯೆ ಅವ್ರಿಗೆ ಏನೂ ಸಂಬಂಧ ಇಲ್ಲ ಅನಿಸ್ತೈತಿ. ಯಾವ್ದ್ರ ಬಗ್ಗೆನೂ ತುಟಕ್ ಪಿಟಕ್ ಅನ್ನುವಲ್ರು, ಯಾವ್ದೋ ಒಂದ್ ಸಮಸ್ಯೆನ ಸಭೆ ಒಳಗ ಚರ್ಚೆ ಮಾಡುವಲ್ರು ಅಥವಾ ಬ್ಯಾರೆ ಯಾರೋ ಹೇಳೋ ಸಮಸ್ಯೆನ ಕೇಳಿಸ್ಕೋವಾರು. ಇಷ್ಟು ದಿನ ಹೆಂಗೋ ನಡೀತು, ಈ ವರ್ಷ ನೀವು ವಿರೋಧ ಪಕ್ಷದ ನಾಯಕ ಅದಿರಿ, ನಿಮ್ಗಂತ ಒಂದು ಜವಾಬ್ದಾರಿ ಐತಿ. ಸಾಂವಿಧಾನಿಕ ಹುದ್ದೆಯೊಳಗ್ ಕುತ್ಕೊಂಡ ನೀವ್ ಎಂತ ನಾಟಕ ಮಾಡತ್ತೀರಿ, ಆ ಹುದ್ದೆಗ ಗೌರವ ತೋರ್ಸಾಕತ್ತೀರಿ. ಇನ್ನರೆ ಸಾಕು ಮಾಡ್ರಿ, ಇವತ್ತಿಗೆ ನಿಮ್ಮ ನಾಟಕ ಕಂಪನಿ ಮುಚ್ಚಿ ನಾಳೆಯಿಂದ ಮಂದಿ ಸಮಸ್ಯೆ ಚರ್ಚೆ ಮಾಡ್ರಿ. ನೋಡೋರು ಎಷ್ಟು ದಿನ ನೋಡ್ಬೇಕು, ಬ್ಯಾಸರಾಗಿ ಹೋಗೈತಿ ಮಂದಿಗರೆ. ರಾಹುಲ್ ಗಾಂಧಿ ಅವ್ರ ನಾಟಕರ ಎಷ್ಟದಾವು, ಅದಾನಿ ಅಂತ ಹೇಳಿ ಒಂದ ಒಂದು ಶೀರ್ಷಿಕೆ ಇಟ್ಕೊಂಡ ಎಷ್ಟ್ ದಿನಾರೆ ಮಂದಿ ನಿಮ್ಮ ನಾಟಕ ನೋಡ್ಬೇಕು. ಬಂದ್ ಮಾಡ್ರಿ, ಮಂದಿ ಸಮಸ್ಯೆಗೆ ಸ್ಪಂದ್ಸಾಕ ಚಾಲು ಮಾಡ್ರಿ.